ನೋಡಿ, ದರ್ಶನ್ ಮತ್ತೆ ಜೈಲಿಗೆ ಹೋಗ್ತಾರಾ? ಈ ಪ್ರಶ್ನೆನ ಯಾಕೆ ಹಾಕೊಂಡಿದ್ದೀನಿ ಅಂದರೆ ಆ ರೀತಿ ಇತ್ತು ಇವತ್ತು. ನೋಡಿ, ಸುಪ್ರೀಂ ಕೋರ್ಟ್ನ ಜಡ್ಜ್ ಮಾಡಿದಂಥ ಕಮೆಂಟ್ಗಳಿದೆಯಲ್ಲ, ಎಷ್ಟು ಸೀರಿಯಸ್ ಆಗಿತ್ತು ಅಂದರೆ ಅವರ ರಿಮಾರ್ಕ್ಸ್ ಗಮನಿಸಿದ್ರೆ ನಿಮಗೆ ಗೊತ್ತಾಗೇ ಬಿಡುತ್ತೆ. ನೀವೇ ಹೇಳ್ತೀರಿ, ನೀವೇ ಕಮೆಂಟ್ ಮಾಡ್ತೀರಿ, ಆ ರೀತಿ ಇತ್ತು ಕಮೆಂಟ್ಗಳು. ಅಲ್ಲಿ ಅವರ ಅಬ್ಸರ್ವೇಷನ್ ಇರ್ಬೋದು, ಮಾಡಿದಂಥ ಪ್ರಶ್ನೆಗಳಿರ್ಬೋದು, ಕೊಟ್ಟಂಥ ಹೇಳಿಕೆಗಳಿರ್ಬೋದು. ನೋಡಿ, ಇಬ್ಬರು ಕೂಡ ಹಿರಿಯ ನ್ಯಾಯಮೂರ್ತಿಗಳು. ಬಹುಶಃ ಅವ್ರು ಕೊಟ್ಟಂಥ ಕೆಲವು ಹೇಳಿಕೆಗಳನ್ನ ನಾನು ನಿಮಗೆ ಉಲ್ಲೇಖ ಮಾಡಿ ಹೇಳ್ತೀನಿ, ಎಷ್ಟು ಸೀರಿಯಸ್ ಆಗಿ ಈ ಪ್ರಕರಣವನ್ನು ತೆಗೆದುಕೊಂಡಿದ್ದಾರೆ ಮತ್ತು ಈ ಪ್ರಕರಣ ಯಾವ ದಿಕ್ಕಿನಲ್ಲಿ ಸಾಗ್ತಾ ಇದೆ ಅನ್ನೋದನ್ನ ಇದೇ ಹೇಳುತ್ತೆ. ಹಾಗಾದರೆ ಏನಾಗುತ್ತೆ? ದರ್ಶನ್ ಬೇಲ್ ಪ್ರಶ್ನೆಗೆ ಇರುವಂಥದ್ದು ಸುಪ್ರೀಂ ಕೋರ್ಟ್ನ ಮುಂದೆ. ಬೇಲ್ನ ರದ್ದು ಮಾಡಬೇಕು ಅಂತ ರಾಜ್ಯ ಸರ್ಕಾರ ಹೋಗಿದೆ. ದರ್ಶನ್ ಪರ ವಕೀಲರು ಯಾವುದೇ ಕಾರಣಕ್ಕೂ ರದ್ದು ಮಾಡಬಾರ್ದು ಅಂತಲೇ ಹೊರಟಿದ್ದಾರೆ. ಹೈಕೋರ್ಟ್ನ ಜಡ್ಜ್ಮೆಂಟ್ ಬಗ್ಗೆ ಅಲ್ಲಿ ಚರ್ಚೆ ಆಯಿತು. ಸ್ವತಃ ನ್ಯಾಯಮೂರ್ತಿಗಳದ್ರ ಬಗ್ಗೆ ಮಾತನಾಡಿದ್ರು, ಬೇಸರ ವ್ಯಕ್ತಪಡಿಸಿದ್ರು. ಹಾಗಾದರೆ ಏನು ಹೇಳಿದ್ರು, ಏನಾಯಿತು ಸುಪ್ರೀಂ ಕೋರ್ಟ್ನಲ್ಲಿ, ಯಾವ ದಿಕ್ಕಿನಲ್ಲಿ ಸಾಗ್ತಾ ಇದೆ ಕೇಸ್, ಅಂತಿಮವಾಗಿ ಏನಾಗುತ್ತೆ? ಎಸ್, ಈ ಎಲ್ಲ ವಿವರಗಳನ್ನ ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, vaarthe ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ನಟ ದರ್ಶನ್ ಬೇಲ್ ಅಂದರೆ ಜಾಮೀನು ಅರ್ಜಿ ಏನಿತ್ತು, ಅವ್ರಿಗೆ ಈಗಾಗಲೇ ಜಾಮೀನು ಕೊಟ್ಟಿದ್ದಾರೆ, ಅದನ್ನು ರದ್ದು ಮಾಡಬೇಕು ಅಂತ ಹೇಳಿ ಈಗ ರಾಜ್ಯ ಸರ್ಕಾರ ಹೋಗಿರುವಂಥದ್ದು. ಅದು ವಾದ ಪ್ರತಿವಾದ ಎಲ್ಲ ಇವತ್ತು ನಡೀತು. ಅಂತಿಮವಾಗಿ ಏನಾಯಿತು? ಮತ್ತು ಜಡ್ಜ್ ಬಹಳ ಸೀರಿಯಸ್ ಕಮೆಂಟ್ಸ್ಗಳನ್ನ ಮಾಡಿದ್ರು, ತೀವ್ರವಾದ ಆತಂಕವನ್ನು ಕೂಡ ವ್ಯಕ್ತಪಡಿಸಿದ್ರು, ಒಂದು ರೀತಿ ಕಳವಳವನ್ನು ವ್ಯಕ್ತಪಡಿಸಿದ್ರು. ನೋಡಿ, ನ್ಯಾಯಮೂರ್ತಿ ಪರ್ದಿವಾಲ ಅವರು ಕೆಲವು ವಿಚಾರಗಳನ್ನ ಪ್ರಸ್ತಾವ ಮಾಡಿದ್ದೀರಾ, ಬಹಳ ಗಂಭೀರವಾಗಿ ಪರಿಗಣಿಸಲೇಬೇಕು ಅಂತಹ ಪ್ರಶ್ನೆಗಳನ್ನ ಎತ್ತಿದ್ರು. ನಾ ಹೇಳ್ತೀನಿ ನಿಮಗೆ, ಒಂದು 2-3 ಉದಾಹರಣೆ ಕೊಟ್ಬಿಡ್ತೀನಿ, ಅದರಲ್ಲೇ ಗೊತ್ತಾಗ್ಬಿಡುತ್ತೆ ನಿಮಗೆ. ಇಬ್ಬರು ನ್ಯಾಯಮೂರ್ತಿಗಳಿದ್ದಿದ್ದು, ಒಂದು ನ್ಯಾಯಮೂರ್ತಿ ಪರ್ದಿವಾಲ ಅವರು ಹಿರಿಯ ನ್ಯಾಯಮೂರ್ತಿಗಳು, ಮತ್ತೊಬ್ಬರು ನ್ಯಾಯಮೂರ್ತಿ ಮಹಾದೇವನ್. ಇಬ್ಬರೂ ಕೂಡ ಇವತ್ತು ಈ ಪ್ರಕರಣವನ್ನು ಪ್ರಶ್ನೆ ಮಾಡಿದ ರೀತಿಯನ್ನು ಗಮನಿಸಿದರೆ ಯಾರಿಗಾದರೂ ಗೊತ್ತಾಗ್ಬಿಡುತ್ತೆ ಇದು ಯಾವ ದಿಕ್ಕಿನಲ್ಲಿ ಸಾಗ್ತಾ ಇದೆ ಅಂತ ಹೇಳಿ. ನೋಡಿ, ಮೊದಲನೇದಾಗಿ ಈ ಪ್ರಕರಣದ ವಿಚಾರಣೆ ಆರಂಭ ಆದಾಗ ನೋಡಿ, ನಿಮಗೆ ಗೊತ್ತು, ಈ ಹಿಂದೆ ಅಭಿಷೇಕ್ ಮನು ಸಿಂಘ್ವಿ ಅವರು ಕೂಡ ವಾದವನ್ನು ಮಂಡಿಸಿದ್ರು. ಅದಾದ ನಂತರ ಕಪಿಲ್ ಸಿಬಲ್ ಅವರು ವಾದವನ್ನು ಮಂಡಿಸಿದ್ರು. ಯಾರು? ದರ್ಶನ್ ಪರವಾಗಿ. ಆದರೆ ಕಳೆದ ಒಂದು 4 ದಿನದ ಹಿಂದೆ ಯಾವಾಗ ಬಂದಿತ್ತು ವಿಚಾರಣೆಗೆ, ಆಗ ಕಪಿಲ್ ಸಿಬಲ್ ಅವರು ಕೂಡ ಹಿಂದೆ ಸರಿದ್ರು. ಸೊ ಸಹಜವಾಗಿ ಸಿದ್ಧಾರ್ಥ ದವೆ ಅವರು ದರ್ಶನ್ ಪರವಾಗಿ ವಿಚಾರಣೆಗೆ ಹಾಜರಾಗಿ ಅಲ್ಲಿ ವಾದವನ್ನು ಮಂಡಿಸಿದ್ರು ಅನ್ನುವಂಥದ್ದು. ಇವತ್ತು ಆರಂಭ ಆಗ್ತಾ ಇದ್ದಾಗೆ ನಾನು ಕೆಲವು ನೋಟ್ಸ್ ಮಾಡ್ಕೊಂಡಿದ್ದೀನಿ, ಬಹಳ ಇಂಪಾರ್ಟೆಂಟ್ ನೋಟ್ಸ್.
ಜಾಮೀನು ಅರ್ಜಿಯ ವಿಚಾರಣೆಯನ್ನ ಆರಂಭ ಮಾಡ್ತಾ ಇದ್ದ ಹಾಗೆ ಮೊದಲು ರಾಜ್ಯ ಸರ್ಕಾರದ ಪರ ವಕೀಲರಾಗಿರುವಂಥ ಸಿದ್ಧಾರ್ಥ ಲೂಥ್ರಾ ಅವರು ತಮ್ಮ ವಾದವನ್ನ ಮುಂದಿಟ್ರು. ನೋಡಿ, ಕೇಳ್ತಾ ಹೋದ್ರು ಯಾವ ರೀತಿಯ ಪ್ರಶ್ನೆಗಳನ್ನ ಜಡ್ಜ್ ಮುಂದಿಡ್ತಾ ಹೋದ್ರು ಅಂದ್ರೆ, ನೋಡಿ, ದರ್ಶನ್ ಕೇಸ್ನ ವಿಚಾರ ಏನಿದೆ ಇದರಲ್ಲಿ ಪ್ರತ್ಯಕ್ಷ ಸಾಕ್ಷಿಗಳು, ಇದನ್ನ ನೋಡಿದವ್ರು, ಕಣ್ಣಾರೆ ನೋಡಿದವ್ರು ಯಾರಾದರೂ ಇದ್ದಾರಾ ಅನ್ನುವಂಥ ಪ್ರಶ್ನೆಯನ್ನ ಆರಂಭದಲ್ಲಿ ಕೇಳ್ತಾರೆ ಅವರು. ಆಗ ಹೌದು ಇದ್ದಾರೆ ಅಂತ ಹೇಳ್ತಾರೆ ಸಿದ್ಧಾರ್ಥ ಲೂಥ್ರಾ ಅವರು, ರಾಜ್ಯ ಸರ್ಕಾರದ ಪರ ವಕೀಲರು. ಹೌದು ಇದ್ದಾರೆ, ಒಬ್ಬರು 7 ದಿನದಲ್ಲಿ ಹೇಳಿಕೆ ಕೊಟ್ಟಿದ್ದಾರೆ, ಮತ್ತೊಬ್ಬರು 12 ದಿನದಲ್ಲಿ ಹೇಳಿಕೆ ಕೊಟ್ಟಿದ್ದಾರೆ. ಕಿರಣ್ ಹಾಗೂ ಪುನೀತ್ ಇಬ್ಬರು ಕೂಡ ಆ ಶೆಡ್, ಪಟ್ಟಣಗೆರೆ ಶೆಡ್ನಲ್ಲಿ ಕೆಲಸ ಮಾಡ್ತಾ ಇದ್ದಂಥವ್ರು, ಅವರಿಬ್ಬರು ಕೂಡ ಪ್ರತ್ಯಕ್ಷದರ್ಶಿಗಳು ಅನ್ನೋದನ್ನ ಹೇಳ್ತಾರೆ. ನೋಡಿ, 7 ದಿನ ಹಾಗೂ 12 ದಿನ ಅವರು ಹೇಳಿಕೆ ಕೊಟ್ಟಿರುವಂಥ ದಿನಗಳು. ಇದನ್ನು ಕೂಡ ಪ್ರಶ್ನೆ ಮಾಡ್ತಾರೆ ಸಿದ್ಧಾರ್ಥ ದವೆ, ದರ್ಶನ್ ಪರ ವಕೀಲರು. 7 ದಿನ ಬೇಕಾ, 12 ದಿನ ಬೇಕಾ? ಹಾಗಾದ್ರೆ ಹೇಳಿಕೆಯನ್ನು ಕೊಡೋರೆ ಆದರೆ ಅಷ್ಟು ದಿನ ಯಾಕೆ ತೆಗೆದುಕೊಂಡ್ರು, ಹಾಗೂ ಇವರು ಅಷ್ಟು ದಿನ ಎಲ್ಲಿಗೆ ಹೋಗಿದ್ರು, ನಾಪತ್ತೆ ಆಗಿದ್ರು ಅನ್ನುವಂಥ ಮಾಹಿತಿ ಇದೆ, ಎಲ್ಲೋಗಿದ್ರು ಅನ್ನುವಂಥ ಕ್ರಾಸ್ ಕ್ವಶನ್ಸ್ ಕೂಡ ಬರುತ್ತೆ. ಆದರೆ ನೋಡಿ, ಜಡ್ಜ್ ಹೇಳುವಂಥದ್ದು ನೇರವಾಗಿ ಜಡ್ಜ್ ಹೇಳ್ತಾರೆ, ನೋಡಿ ಇಲ್ಲಿ ದರ್ಶನ್ ಸಿನಿಮಾ ನಟ, ಆತ ಜನಪ್ರಿಯ ವ್ಯಕ್ತಿ, ಫೇಮಸ್, ಅದ್ಯಾವುದು ಬೇಡ, ಪ್ರತ್ಯಕ್ಷದರ್ಶಿ ಇವರೆಲ್ಲರನ್ನು ಕೂಡ ಗುರುತಿಸಿದ್ದಾರೆ. ಅಂದರೆ 7 ಜನ ಯಾರು ಆರೋಪಿಗಳಿದಾರಲ್ಲ ಈಗ, A1, A2, A6, A7, A12, A14, A11, ಇವರಿಷ್ಟು ಜನ, ಅದರಲ್ಲಿ ದರ್ಶನ್ ಇವರೆಲ್ಲರೂ, ಪವಿತ್ರ ಗೌಡ ಎಲ್ಲ ಕೂಡ ಬರ್ತಾರೆ. ಈ 7 ಜನರನ್ನು ಕೂಡ ಗುರುತಿಸಿದಾರ ಅಂತ ಕೇಳಿದ್ರೆ ಹೌದು, ಪ್ರತ್ಯಕ್ಷದರ್ಶಿ ಪುನೀತ್ ಎಲ್ಲರನ್ನೂ ಕೂಡ ಗುರುತಿಸಿದ್ದಾನೆ ಅನ್ನೋದನ್ನ ರಾಜ್ಯ ಸರ್ಕಾರದ ಪರ ವಕೀಲರಾಗಿರುವಂಥ ಸಿದ್ಧಾರ್ಥ ಲೂಥ್ರಾ ಅವ್ರು ಹೇಳ್ತಾರೆ. A1 ಹಾಗೂ A2 ಪಾತ್ರ ಇದರಲ್ಲಿ ಎಲ್ಲಿ ಬರುತ್ತೆ ಅಂತ ಕೇಳ್ತಾರೆ ಜಡ್ಜು. ಅದನ್ನು ಕೇಳೋದಕ್ಕೆ ಹೇಳ್ತಾರೆ, ನೋಡಿ, ರೇಣುಕಾ ಸ್ವಾಮಿಗೆ ಮೊದಲು ಥಳಿಸಿದ ನಂತರ ಕಿಡ್ನಾಪ್ ಮಾಡ್ಕೊಂಡ್ಬಂದು ಪಟ್ಟಣಗೆರೆ ಶೆಡ್ನಲ್ಲಿ ಇಟ್ಟು ಅವ್ರನ್ನ ಥಳಿಸ್ತಾರಲ್ಲ, ಥಳಿಸಿದ ನಂತರ ಹೀಗೆ ತಗೊಂಬಂದು ಹಿಡಿದು ಕಟ್ಟಾಕಿ ಹೊಡೆದಿದ್ದೀವಿ ಅಂತೇಳಿ ಫೋಟೋ ಕಳಿಸ್ತಾರೆ ದರ್ಶನ್ಗೆ. ಆ ಫೋಟೋ ನೋಡಿದಂಥ ದರ್ಶನ್ ಪವಿತ್ರ ಗೌಡ ಅವ್ರನ್ನ ಕರೆದುಕೊಂಡು ಅದೇ ಪಟ್ಟಣಗೆರೆ ಶೆಡ್ಗೆ ಬರ್ತಾರೆ. ನೋಡಿ, ಇದೆಲ್ಲವನ್ನೂ ಕೂಡ ಅಂದರೆ ಚಾರ್ಜ್ ಶೀಟಲ್ಲಿ ಉಲ್ಲೇಖ ಆಗಿರೋದನ್ನೇ ಜಡ್ಜ್ ಮುಂದೆ ಹೇಳ್ತಾ ಹೋಗ್ತಾರೆ. ಕೇಳ್ತಾರೆ ಜಡ್ಜು, ಆಯ್ತು ನೀವು ಪ್ರತ್ಯಕ್ಷದರ್ಶಿಗಳು ಇಬ್ಬರು ಕೂಡ ಪುನೀತ್ ಹಾಗೂ ಕಿರಣ್ ಸಾಕ್ಷಿ ಹೇಳಿದ್ದಾರೆ ಅಂತೀರಿ, ಅದಕ್ಕೆ ಪೂರಕವಾದ ಸಾಕ್ಷಿಗಳಿವೆಯಾ ಅನ್ನೋದನ್ನ ಕೇಳ್ತಾರೆ. ಹೌದು ಇದೆ ಅಂತಾರೆ ರಾಜ್ಯ ಸರ್ಕಾರದ ಪರ ವಕೀಲ ಸಿದ್ಧಾರ್ಥ ಲೂಥ್ರಾ ಅವರು ಹೇಳ್ತಾರೆ, ಹೌದು ಇದೆ, ಫೊರೆನ್ಸಿಕ್ ರಿಪೋರ್ಟ್ ಇದೆ ಪೂರಕ ಸಾಕ್ಷಿಯಾಗಿ, ಗಾಯದ ಗುರುತು ಹಾಗೂ ದರ್ಶನ್ ಆ ಸ್ಥಳದಲ್ಲಿ ಇದ್ರು ಅನ್ನುವಂಥ ಸಾಕ್ಷಿ ನೀಡುವಂಥ ಫೋಟೋಗಳಿವೆ. ಯಾವ ಫೋಟೋದಲ್ಲಿ ರೇಣುಕಾಸ್ವಾಮಿಗೆ ಹಲ್ಲೆ ಮಾಡಿ ಆತ ಅಂಗಲಾಚಿ ಬೇಡ್ಕೊಳ್ತಾ ಇದ್ದಾನಲ್ಲ ನನ್ನ ಬಿಟ್ಬಿಡಿ ಅಂತೇಳಿ, ಆ ಫೋಟೋ ಹಿಂಭಾಗದಲ್ಲಿ ಹಿನ್ನೆಲೆಯಲ್ಲಿ ಒಂದು ಅಶೋಕ್ ಲೇಲ್ಯಾಂಡ್ ಗಾಡಿ ಇದೆ. ಇನ್ನೊಂದು ಫೋಟೋ ಇದೆ ದರ್ಶನ್ ನಿಂತಿರುವಂಥದ್ದು. ದರ್ಶನ್ ಜೊತೆ ಈ ಆರೋಪಿಗಳೆಲ್ಲ ನಿಂತ್ಕೊಂಡು ಫೋಟೋ ತೆಗೆಸ್ಕೊಂಡಿದ್ದಾರೆ ಈ ಘಟನೆ ಆದಮೇಲೆ, ಅದರಲ್ಲೂ ಕೂಡ ಅದೇ ಅಶೋಕ್ ಲೇಲ್ಯಾಂಡ್ ವಾಹನ ಇದೆ ಅಂತ ಹೇಳ್ತಾರೆ. ಅಂದ್ರೆ ಅಲ್ಲಿಗೆ ಸ್ಪಷ್ಟವಾಗಿ ಅವ್ರು ಹೇಳ್ತಾರೆ, ದರ್ಶನ್ ಜೊತೆ ಈ ಘಟನೆಯ ನಂತರ ಏನು ಆರೋಪಿಗಳ ಫೋಟೋ ತೆಗೆಸ್ಕೊಂಡ್ರಲ್ಲ ಅದೇ ಸ್ಥಳದಲ್ಲಿ ನಿಂತು ತೆಗೆಸ್ಕೊಂಡಿದ್ದು ಅಂತ. ನೋಡಿ, ಆಗ ಜಡ್ಜ್ ಶಾಕ್ ಆಗ್ತಾರೆ, ಅರೆ ಹೀಗೆ ಒಬ್ಬನ್ನ ಮಾರಣಾಂತಿಕ ಹಲ್ಲೆ ಮಾಡಿ ಆತನ ಎಲ್ಲಿ ಹಲ್ಲೆ ಮಾಡಿದ್ರು ಅಲ್ಲೇ ನಿಂತ್ಕೊಂಡು ಇವರು ಫೋಟೋ ತೆಗೆಸ್ಕೊತಾರೆ ಅಂದರೆ ಹೀಗೂ ಸಾಧ್ಯವಾ ಅಂತೇಳಿ ಜಡ್ಜ್ ಆತಂಕವನ್ನು ವ್ಯಕ್ತಪಡಿಸ್ತಾರೆ. ಮತ್ತೆ ಸಾಕ್ಷಿ ನಂಬರ್ 85 ಹಾಗೂ 86 ಅವರ ಹೇಳಿಕೆಯನ್ನು ತೋರಿಸಿ ಅಂತೇಳಿ ಜಡ್ಜ್ ಕೇಳ್ತಾರೆ. ಯಾರು 85 86 ಯಾರು ಅಂದರೆ ನೋಡಿ, ಪವಿತ್ರ ಗೌಡ ಸ್ನೇಹಿತೆ ಸಮಂತಾ ಅಂತ ಹೇಳಿ ಮತ್ತು ಆಕೆಯ ಪತಿ, ಅವರು ಡಾಕ್ಟರ್, ವೃತ್ತಿಯಿಂದ ವೈದ್ಯರವರು, ಅವರ ಸಾಕ್ಷಿಯ ಬಗ್ಗೆ ಕೇಳ್ತಾರೆ. ಆಗ ಹೇಳ್ತಾರೆ, ಹೌದು, ಪವಿತ್ರ ಗೌಡ ಸ್ವತಃ ತಾನೇ ಸಮಂತಾಗೆ ಫೋನ್ ಮಾಡಿ ಈ ಘಟನೆಯ ಬಗ್ಗೆ ಹೇಳಿದ್ರು, ರೇಣುಕಾ ಸ್ವಾಮಿಯನ್ನು ಕರ್ಕೊಂಡು ಬರ್ತಾ ಇದ್ದಾರೆ, ಈ ರೀತಿ ಹಂತ ಹಂತವಾಗಿ ಘಟನೆಗಳನ್ನ ಅವರಿಗೆ ವಿವರಿಸ್ತಾ ಇದ್ರು, ಅದಕ್ಕೆ ಸಾಕ್ಷಿ ಇದೆ. ಮತ್ತೆ ದರ್ಶನ್, ಪವಿತ್ರ ಗೌಡ ಹಾಗೂ ಸಮಂತ ಇವರಿಬ್ಬರ ಮೂವರ ನಡುವೆಯೂ ಕೂಡ ಸಂಪರ್ಕ ಇತ್ತು, ಒಡನಾಟ ಇತ್ತು ಅನ್ನೋದಕ್ಕೂ ಕೂಡ ಸಾಕ್ಷಿ ಇದೆ, ಕಾಲ್ ಲಾಗ್ ಇದೆ, ಕಾಲ್ ಡೀಟೇಲ್ಸ್ ಇದೆ ಅನ್ನೋದನ್ನು ಕೂಡ ಹೇಳ್ತಾರೆ. ಅದರ ಜೊತೆಗೆ ನೋಡಿ, ಬಹಳ ಮುಖ್ಯವಾಗಿ ದರ್ಶನ್ ವಿಜಯಲಕ್ಷ್ಮಿ ಜೊತೆ ಪ್ರವಾಸಕ್ಕೆ ಹೋಗಿದ್ದಕ್ಕೆ ಪವಿತ್ರ ಗೌಡ ಬೇಸರವನ್ನು ವ್ಯಕ್ತಪಡಿಸಿದ್ರು. ಯಾರ ಹತ್ರ? ಸಮಂತ ಬಳಿ. ಅದು ಕೂಡ ಉಲ್ಲೇಖ ಆಗಿದೆ. ಹಾಗೆ ಕೊಲೆ ಆದ ನಂತರ ಒಬ್ಬ ಆರೋಪಿ, ಈ ಆರೋಪಿಗಳ ಪೈಕಿ ಒಬ್ಬ ವಿನಯ್ ಅನ್ನೋನು ಸಮಂತ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಪತಿಯಿಂದ ನಮಗೆ ನೆರವು ಸಿಗ್ಬೋದಾ ಅಂತ ಕೇಳಿದ್ದ. ಏನು ನೆರವು? ಸಮಂತ ಪತಿ ವೈದ್ಯರು, ಈಗ ಮರಣೋತ್ತರ ಪರೀಕ್ಷೆ ಆಗುತ್ತಲ್ಲ, ಪೋಸ್ಟ್ ಮಾರ್ಟಮ್ ಆಗುತ್ತಲ್ಲ, ಅದರಲ್ಲಿ ಏನೆಲ್ಲ ಸಾಕ್ಷಿಗಳು ಸಿಗ್ಬೋದು, ಗೊತ್ತಾಗುತ್ತಾ ಗೊತ್ತಾಗಲ್ವಾ, ಈ ರೀತಿಯ ಮಾಹಿತಿಗಳನ್ನೆಲ್ಲ ಆತ ಕೇಳಿದ್ದ. ಸೊ ಇದಕ್ಕೆ ಸಂಬಂಧಪಟ್ಟ ಹಾಗೆ ಸಮಂತ ಹೇಳಿಕೆಯೂ ದಾಖಲಾಗಿದೆ, ಸಮಂತ ಅವರ ಪತಿ ವೈದ್ಯರು ಅವರ ಹೇಳಿಕೆಯು ಕೂಡ ದಾಖಲಾಗಿದೆ ಅನ್ನೋದನ್ನು ಉಲ್ಲೇಖ ಮಾಡ್ತಾರೆ. ಹಾಗೆ ಇಷ್ಟು ವಾದವನ್ನು ಅವರು ಮಂಡಿಸಿದ ನಂತರ ಹೈಕೋರ್ಟ್ ಯಾಕೆ ಇದನ್ನ, ಈ ಸಾಕ್ಷಿಗಳನ್ನ ನಂಬಲಿಕ್ಕೆ ಆಗಲ್ಲ ಅಂತ ಹೈಕೋರ್ಟ್ ಯಾಕೆ ಅಭಿಪ್ರಾಯ ಪಡ್ತು ಅಂತ ಕೇಳಿದಾಗ ಅವ್ರು ಹೇಳ್ತಾರೆ, ಹೈಕೋರ್ಟ್ ಅಬ್ಸರ್ವೇಷನ್ ಏನಿದೆ ಅಂದರೆ ಆರೋಪಿಗಳ ಹೇಳಿಕೆಯಲ್ಲಿ ಪುನೀತ್ ಹಾಗೂ ಕಿರಣ್ ಇಬ್ಬರು ಪ್ರತ್ಯಕ್ಷದರ್ಶಿಗಳಿದಾರಲ್ಲ, ಅವರ ಹೇಳಿಕೆಯಲ್ಲಿ ವಿರೋಧಾಭಾಸ ಇದೆ ಅನ್ನೋದನ್ನು ಅದು ಅಬ್ಸರ್ವ್ ಮಾಡಿತ್ತು. ಅದನ್ನು ಗಮನಿಸಿ ಅವರು ಜಾಮೀನನ್ನ ನೀಡಿದ್ರು ಅನ್ನೋದನ್ನ ಹೇಳ್ತಾರೆ. ಇಷ್ಟ ಆದ ನಂತರ ದರ್ಶನ್ ಪರ ವಕೀಲರು ಸಿದ್ಧಾರ್ಥ ದವೆ ಅವರು ವಾದವನ್ನು ಮುಂದಿಡ್ತಾರೆ. ಅವ್ರು ಹೇಳ್ತಾ ಹೋಗ್ತಾರೆ, ಇದು ನಂಬಲರ್ಹ ಅಲ್ಲ, ಯಾಕೆ ನಂಬಾರ್ದು, 164 ಸ್ಟೇಟ್ಮೆಂಟ್ನ ಯಾಕೆ ನಂಬಾರ್ದು ಅಂತ ಕೇಳ್ತಾರೆ ಜಡ್ಜ್. ಅವ್ರು ಹೇಳ್ತಾರೆ, ಮತ್ತೆ ಪ್ರಶ್ನೆ ಮಾಡ್ತಾರೆ, ಯಾಕೆ ಕೊಡಬೇಕು, ಕ್ರಿಮಿನಲ್ ಸಂಚಿದು, ಕಿಡ್ನಾಪ್ ಮಾಡಿ ಮರ್ಡರ್ ಮಾಡಿರುವಂಥ ಪ್ರಕರಣ, ಇದರಲ್ಲಿ ಬೇಲ್ ಯಾಕೆ ಕೊಡಬೇಕು, ಇದನ್ನ ಯಾಕೆ ರದ್ದು ಮಾಡಬಾರ್ದು ಅನ್ನೋದನ್ನು ಕೂಡ ಪ್ರಶ್ನೆ ಮಾಡ್ತಾರೆ. ಮತ್ತು ಹೇಳ್ತಾರೆ ಅವರು, FSL report ಇದೆ, ಪೂರಕ ಸಾಕ್ಷಿಗಳಿದೆ, ಪ್ರತ್ಯಕ್ಷದರ್ಶಿಗಳಿದ್ದಾರೆ, ಇಷ್ಟೆಲ್ಲವನ್ನು ಕೂಡ ನಿರ್ಲಕ್ಷ್ಯ ಮಾಡಲಿಕ್ಕೆ ಸಾಧ್ಯವಾ ಅಂತ ಕೇಳ್ತಾರೆ. ಅದಕ್ಕೆ ಅವರು ಅದೇ ಹೇಳ್ತಾರೆ ಸಿದ್ಧಾರ್ಥ ದವೆ, ನೋಡಿ ಬಟ್ಟೆಗಳನ್ನ, ಈ ಆರೋಪಿಗಳ ಬಟ್ಟೆಗಳನ್ನ 3 ದಿನ ಆದಮೇಲೆ ವಶಕ್ಕೆ ಪಡ್ಕೊಂಡಿದ್ದಾರೆ. ಅಷ್ಟೊತ್ತಿಗಾಗಲೇ ಅದನ್ನು ಒಗ್ದು ಒಣ ಹಾಕಿ ಎಲ್ಲ ಆಗಿತ್ತದು, ಮತ್ತು ರಕ್ತದ ಕಲೆ ಇರಲಿಲ್ಲ ಅದ್ರ ಮೇಲೆ. ಮತ್ತು ಪುನೀತ್ 12 ದಿನದ ನಂತರ ಹೇಳಿಕೆ ಕೊಟ್ಟನಲ್ಲ, 12 ದಿನ ಆತ ನಾಪತ್ತೆ ಆಗಿದ್ದ, ಎಲ್ಲೋಗಿದ್ದ, ಯಾರ ವಶದಲ್ಲಿದ್ದ, ಇದು ಕೂಡ ಅನುಮಾನಕ್ಕೆ ಆಸ್ಪದ ಕೊಟ್ಟಿದೆ. ಮತ್ತು ಮಹಜರ್ ಸಂದರ್ಭದಲ್ಲಿ ರಕ್ತದ ಕಲೆ ಕಾಣಿಸಿರಲಿಲ್ಲ, ಆದರೆ FSL ರಿಪೋರ್ಟಲ್ಲಿ ರಕ್ತದ ಕಲೆ ಇತ್ತು ಅಂತ ಹೇಳಿ ಬಂದಿದೆ ಅನ್ನೋದನ್ನು ಕೂಡ ಹೇಳ್ತಾರೆ. ಮತ್ತು ಅವ್ರು ಬಹಳ ಮುಖ್ಯವಾಗಿ ಪ್ರಶ್ನೆ ಮಾಡುವಂಥದ್ದು, ಪುನೀತ್ ಮತ್ತು ಕಿರಣ್ ಹೇಳಿಕೆ ವಿಳಂಬ ಆಗಿದ್ಯಾಕೆ ಅನ್ನೋದನ್ನು ಕೂಡ ಪ್ರಶ್ನೆ ಮಾಡ್ತಾರೆ. ಇವೆಲ್ಲವೂ ಕೂಡ ವಾದ ಪ್ರತಿವಾದ ನಡೀತಾ ಇರುವಂಥದ್ದು.
ಮತ್ತು ಅವ್ರು ಕೇಳ್ತಾರೆ ಅದಕ್ಕೆ ಜಡ್ಜು, ಆಯ್ತಪ್ಪ ಇದೆಲ್ಲ ಸರಿ, ಪವಿತ್ರ ಗೌಡ ಸ್ನೇಹಿತೆ ಸಮಂತ ಹಾಗೂ ಅವರ ಪತಿ ವೈದ್ಯರು ಅವ್ರು ಕೊಟ್ಟಿರುವಂಥ ಹೇಳಿಕೆಯನ್ನು ಕೂಡ ನಂಬಲಿಕ್ಕಾಗಲ್ಲ ಅಂತೀರಾ ಅನ್ನೋ ಅದನ್ನು, ಅಂದರೆ ಸಂಪೂರ್ಣ ಘಟನೆಯೇ ನಂಬಾರ್ದು ಅನ್ನೋದನ್ನು ನೀವು ವಾದ ಮುಂದಿಡ್ತೀರಾ ಅಂತ ಕೇಳ್ತಾರೆ. ಮತ್ತು ಹೇಳ್ತಾರೆ, ಹೈಕೋರ್ಟ್ ಈಗ ಹೇಳಿದೆ, ಅಯ್ಯೋ ದೋಷ ಮುಕ್ತ ಮಾಡಿಬಿಡ್ಬೇಕು ಅನ್ನೋ ರೀತಿಯಲ್ಲಿ ಅಬ್ಸರ್ವ್ ಮಾಡಿದೆ, ಆದರೆ ನಾವು ಆ ತಪ್ಪನ್ನು ಮಾಡಲ್ಲ, ಹೈಕೋರ್ಟ್ನ ಜಡ್ಜ್ಮೆಂಟ್ ನಮಗೆ ಬಹಳಷ್ಟು ನೋವನ್ನು ಉಂಟು ಮಾಡಿದೆ ಅಂತ ಹೇಳ್ತಾರೆ ಜಡ್ಜ್. ಜಡ್ಜ್ ಹೇಳಿದಂಥ ಮಾತಿದು ಇವತ್ತು ವಿಚಾರಣೆ ಸಂದರ್ಭದಲ್ಲಿ. ಎಲ್ಲ ಕೇಸಲ್ಲೂ ಇದೇ ರೀತಿ ಆದೇಶ ಕೊಟ್ಬಿಡ್ತಾರಾ? ಆಗುತ್ತಾ? ಎಷ್ಟೋ ಪ್ರಕರಣಗಳು ಮರ್ಡರ್ ಕೇಸ್ಗಳು ಬರುತ್ತಲ್ಲ, ಎಲ್ಲದರಲ್ಲೂ ಇದೇ ರೀತಿಯ ತೀರ್ಪುಗಳನ್ನ ಕೊಟ್ಬಿಡ್ತಾರಾ? ಪ್ರಶ್ನೆ ಮಾಡ್ತಾರೆ. ಮತ್ತೆ ಹೇಳ್ತಾರೆ, ಯಾರೋ ಟ್ರಯಲ್ ಕೋರ್ಟ್ನ ಜಡ್ಜ್ ಯಾರೋ ತಪ್ಪು ಮಾಡ್ತಾರೆ ಅಂದರೆ ಒಪ್ಬೋದು, ಆದರೆ ಹೈಕೋರ್ಟ್ನ ಜಡ್ಜ್ ತಪ್ಪು ಮಾಡ್ತಾರೆ ಅಂದರೆ ಅದನ್ನು ಒಪ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಕಳವಳವನ್ನು ವ್ಯಕ್ತಪಡಿಸ್ತಾರೆ. ನೋಡಿ, ಈ ಅಬ್ಸರ್ವೇಷನ್ನ ನೋಡಿದ್ರೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ ಯಾವ ದಿಕ್ಕಲ್ಲಿ ಸಾಗ್ತಾ ಇದೆ ಪ್ರಕರಣ ಮತ್ತು ಏನಾಗಬಹುದು, ನೀವು ಅಂದಾಜು ಮಾಡಿಬಿಡ್ಬೋದು. ಮತ್ತು ಅವ್ರು ಹೇಳ್ತಾರೆ, CCTVಯಲ್ಲಿ ಕಾರ್ ಕಾಣಿಸಿದೆಯಲ್ಲ ಅದನ್ನೂ ಇಲ್ಲ ಅಂತೀರಾ ಕೇಳ್ತಾರೆ. ಅದಕ್ಕೆ ಸಿದ್ಧಾರ್ಥ ದವೆ ಏನು ಹೇಳ್ತಾರೆ, ದರ್ಶನ್ ಪರ ವಕೀಲರು, ಕಾರ್ ಕಾಣಿಸಿದೆ ಸ್ವಾಮಿ, ಆದರೆ ಅದರೊಳಗೆ ದರ್ಶನ್ ಇದ್ರು ಅನ್ನೋದು ಕಾಣಿಸಿಲ್ಲ, ಕಾರ್ ಓಡಾಡಿದ್ ಕಾಣಿಸಿದೆ, ಆದರೆ ಕಾರೊಳಗೆ ದರ್ಶನ್ ಇದ್ರಾ ಕಾಣಿಸಿಲ್ವಲ್ಲ ಅನ್ನುವಂಥ ವಾದವನ್ನು ಅವ್ರು ಮುಂದಿಡ್ತಾರೆ. ಮತ್ತವ್ರು ಹೇಳ್ತಾರೆ, ಕಿರಣ್ ಕೊಟ್ಟಿರುವ ಪ್ರತ್ಯಕ್ಷ ಸಾಕ್ಷಿ ಇದಲ್ಲ, ಕಿರಣ್ ಆತ ಕೊಟ್ಟಿರುವ ಹೇಳಿಕೆಯಲ್ಲಿ ಪುನೀತ್ನ ಉಲ್ಲೇಖ ಇಲ್ಲ, ಪುನೀತ್ ಕೊಟ್ಟಿರುವ ಹೇಳಿಕೆಯಲ್ಲಿ ಕಿರಣ್ನ ಉಲ್ಲೇಖ ಇಲ್ಲ, ಸೊ ಅಲ್ಲಿ ವಿರೋಧಾಭಾಸ ಇದೆ ಅನ್ನೋದನ್ನು ಕೂಡ ಅವರು ಅಲ್ಲಿ ಉಲ್ಲೇಖ ಮಾಡ್ತಾರೆ. ಮತ್ತು 270 ಸಾಕ್ಷಿಗಳಿದಾರಲ್ಲ, ಅವರೆಲ್ಲರನ್ನೂ ಕೂಡ ಟ್ರಯಲ್ ಮಾಡಲಿಕ್ಕೆ ಎಷ್ಟು ಟೈಮ್ ಬೇಕಾಗ್ಬೋದು ಅನ್ನೋದನ್ನು ಕೂಡ ಹೇಳ್ತಾರೆ. ಇಷ್ಟು ಜನ ಸಾಕ್ಷಿಗಳು ಬೇಕಾ ಈ ಕೇಸಲ್ಲಿ ಅಂತ ಹೇಳ್ತಾರೆ. ಅದಕ್ಕೆ ಲೂತ್ರಾ ಅವರು ಹೇಳ್ತಾರೆ, ಸಿದ್ಧಾರ್ಥ ಲೂತ್ರಾ ಅವರು ರಾಜ್ಯ ಸರ್ಕಾರದ ಪರ ವಕೀಲರು, ಪ್ರತಿನಿತ್ಯವೂ ಕೂಡ ದಿನನಿತ್ಯ ವಿಚಾರಣೆ ಟ್ರಯಲ್ ಮಾಡ್ತಾ ಹೋದರೆ ಬಹಳ ದಿನಗಳೇನೂ ಬೇಕಾಗಲ್ಲ. ಮತ್ತು 272 ಸಾಕ್ಷಿಗಳದ್ದು ಕೂಡ ಟ್ರಯಲ್ ಆಗಬೇಕು ಅಂತ ಇಲ್ಲ, 70 ಪ್ರಮುಖ ಸಾಕ್ಷಿಗಳ ಟ್ರಯಲ್ ಆದರೆ ಸಾಕು ಅಂತ ಹೇಳ್ತಾರೆ. ಇದರ ನಡುವೆ ಸಿದ್ಧಾರ್ಥ ದವೆ ಅವರು ದರ್ಶನ್ ಪರ ವಕೀಲರು ಹೇಳ್ತಾರೆ, ಹೈಕೋರ್ಟ್ನ ಜಡ್ಜ್ಮೆಂಟ್ ಬಗ್ಗೆ ಏನು ಕಳವಳ ವ್ಯಕ್ತಪಡಿಸ್ತಾರಲ್ಲ ಜಡ್ಜ್, ಅದಕ್ಕೆ ಉತ್ತರ ಕೊಡ್ತಾರೆ. ನೋಡಿ, ಹೈಕೋರ್ಟ್ನ ಜಡ್ಜ್ಮೆಂಟ್ನಲ್ಲಿ ಬಳಸಿರುವಂಥ ಭಾಷೆಯ ಬಗ್ಗೆ ನಿಮ್ಮ ಆಕ್ಷೇಪಗಳಿರ್ಬೋದೇನೋ, ತಪ್ಪಾಗಿರ್ಬೋದೇನೋ, ಆದರೆ ಅವ್ರು ಕೊಟ್ಟಿರುವಂಥ ತೀರ್ಪಿನಲ್ಲಿ ಯಾವುದೇ ತಪ್ಪು ಇಲ್ಲ ಅನ್ನುವಂಥ ವಾದವನ್ನು ಅವರು ಮುಂದಿಡ್ತಾರೆ. ಅದಾದ ನಂತರ ಪವಿತ್ರ ಗೌಡ ಪರ ವಕೀಲರು ಅವರು ತಮ್ಮ ವಾದವನ್ನು ಮುಂದಿಡ್ತಾರೆ. ಅವ್ರು ಹೇಳ್ತಾರೆ, ನೋಡಿ, ಪವಿತ್ರ ಗೌಡ ಚಪ್ಪಲಿಯಲ್ಲಿ ಹೊಡೆದಿದ್ದಾರೆ ಅಂತ ಹೇಳಿ ಸಾಕ್ಷಿ ಹೇಳಿದ್ದಾರೆ ಅಷ್ಟೇ, ಆದರೆ ಅದರಿಂದ ಗಾಯ ಆಗಿದೆ, ಅವ್ರಿಗೆ ನೋವು, ಹಲ್ಲೆ ಆಗಿದೆ, ನೋವಾಗಿದೆ, ಪೆಟ್ಟಾಗಿದೆ, ಅಥವಾ ಅದರಿಂದ ಅವ್ರು ಸತ್ತಿದ್ದಾರೆ ಅನ್ನೋದಕ್ಕೆ ಯಾವ ಸಾಕ್ಷ್ಯವೂ ಕೂಡ ಇಲ್ಲ. ಮತ್ತು ಕೇಳ್ತಾರೆ, ಯಾಕೆ A3ಗೆ ಅಂದರೆ 55 ಬಾರಿ ಪವಿತ್ರ ಗೌಡ ಕರೆ ಮಾಡಿದ್ರು ಅಂತ ಇದೆಯಲ್ಲ, ಯಾಕೆ 55 ಬಾರಿ ಯಾಕೆ ಕರೆ ಮಾಡಿದ್ರು ಅಂತ. ಅದಕ್ಕೆ ಅವ್ರು ಹೇಳ್ತಾರೆ, ಅವ್ರು ಅವ್ರ ಮನೆ ಕುಕ್ಕು ಅಡುಗೆ ಮಾಡೋರು, ಅದಕ್ಕೋಸ್ಕರ 55 ಕರೆ ಮಾಡಿದ್ರು. ನೋಡಿ, ಹೇಗೆಲ್ಲ ವಾದಗಳನ್ನ ಮುಂದಿಡ್ತಾ ಹೋಗ್ತಾ ಇದ್ದಾರೆ ಅನ್ನೋದನ್ನ ಇಲ್ಲಿ ಗಮನಿಸಬೇಕಾಗತ್ತೆ. ಇಷ್ಟೆಲ್ಲವನ್ನು ಕೂಡ ಜಡ್ಜ್ ಕೇಳ್ತಾರೆ. ಮತ್ತು ಕೇಳ್ತಾರೆ, ಪವಿತ್ರ ಗೌಡ ಮತ್ತು ದರ್ಶನ್ ಲಿವ್ ಇನ್ ರಿಲೇಷನ್ಶಿಪ್ಪಲ್ಲಿ ಇದ್ದಾರೆ ಅಂತ ಹೇಳ್ತೀರಿ, ಹಾಗಾದರೆ ವಿಜಯಲಕ್ಷ್ಮಿ ಅವರ ಜೊತೆ ಅವರ ಪತ್ನಿಗೆ ಡೈವರ್ಸ್ ಕೊಟ್ಟಿದ್ರ ಅನ್ನೋದನ್ನು ಕೂಡ ಕೇಳ್ತಾರೆ. ಅದಕ್ಕೂ ಅವರು ಕ್ಲಾರಿಟಿಯನ್ನು ಕೊಡ್ತಾರೆ ಏನೇನಾಗಿತ್ತು ಅಂತೇಳಿ. ಇಷ್ಟೆಲ್ಲ ಆದ ನಂತರ ಅಂತಿಮವಾಗಿ ನ್ಯಾಯಮೂರ್ತಿಗಳು ಅವರೆಲ್ಲರಿಗೂ ಕೂಡ ಇನ್ನೇನೇ ನೀವು ವಾದ ಮುಂದಿಡಬೇಕು ಅಂತ ಇದ್ರೂ ಕೂಡ ಅದನ್ನು ಲಿಖಿತವಾಗಿ ಕೊಡಿ. ಅವ್ರು ಹೇಳ್ತಾರೆ, ರಿಟರ್ನ್ ಸ್ಟೇಟ್ಮೆಂಟ್ಗಳನ್ನ ಕೊಡಿ, ನಿಮ್ಮ ವಾದ ಏನು ಮಾಡಬೇಕು ಅದನ್ನು ರಿಟರ್ನ್ ಆಗಿ ಕೊಡಿ, ಲಿಖಿತವಾಗಿ ಕೊಡಿ. ಮತ್ತು ಇದೆಲ್ಲವನ್ನು ಕೂಡ ನೀವು ಒಂದು ವಾರದೊಳಗೆ 3 ಪುಟ ಮೀರದಂತೆ ನಿಮ್ಮ ವಾದವನ್ನು ಬರೆದು ಕೊಡಬೇಕು ಅನ್ನೋದನ್ನು ಹೇಳಿ ಅವರು ತೀರ್ಪನ್ನು ಕಾಯ್ದಿರಿಸಿಟ್ಟಿದ್ದಾರೆ. ಅಲ್ಲಿಗೆ ಒಂದು ವಾರದ ಒಳಗಾಗಿ ಲಿಖಿತವಾದ ವಾದವನ್ನು ಸ್ವೀಕರಿಸಿದ ನಂತರ ಅದನ್ನು ಆಧರಿಸಿ ಅಂತಿಮವಾದ ತೀರ್ಪನ್ನು ಯಾವಾಗ ಬೇಕಾದರೂ ಕೊಡ್ಬೋದು. ಒಂದು ವಾರದ ನಂತರ ಯಾವತ್ತು ಬೇಕಾದರೂ ದರ್ಶನ್ ಭವಿಷ್ಯ ತೀರ್ಮಾನ ಆಗ್ಬೋದು. ಬೇಲ್ ಜಾಮೀನಿನ ವಿಚಾರ ಏನಿದೆ ಅದು ತೀರ್ಮಾನ ಆಗ್ಬೋದು, ಅದರಲ್ಲಿ ಯಾವುದೇ ಅನುಮಾನ ಬೇಡ. ದರ್ಶನ್ ಎಲ್ಲ ಫಾರಿನಲ್ಲಿ ಕೂತ್ಕೊಂಡಿದ್ದಾರೆ, ಬಟ್ ಇನ್ನೊಂದು ವಾರದಲ್ಲಿ ಏನು ಬೇಕಾದರೂ ಆಗಬಹುದು ಅನ್ನುವಂಥ ಲಕ್ಷಣಗಳು ಇವತ್ತು ತೀರ್ಪಿನಿಂದ, ಇವತ್ತು ನಡೆದಂಥ ವಿಚಾರಣೆಯಿಂದ ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ. ಇಷ್ಟು ವಾದ ವಿವಾದವನ್ನು ಆಲಿಸಿದ ನಂತರ ಏನು ಅನ್ಸುತ್ತೆ ನಿಮಗೆ? ದರ್ಶನಿಗೆ ಬೇಲ್ ಕಂಟಿನ್ಯೂ ಆಗ್ಬೋದಾ ಅಥವಾ ಜಾಮೀನು ರದ್ದಾಗಬಹುದಾ? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನು vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.